ನಂತರ ಸರ್ಕಾರ ಇರೋದಿಲ್ಲ ಅಂತಂದು ಕುದ್ರ ವ್ಯಾಪಾರ ಟೈಪ್ ಜೋರ್ ನಡೀತಾ ಇದೆ ಶಾಸಕರ ಖರೀದಿ ನಡೀತಾ ಇದೆ ಒಂದ್ ಕಡೆ ಡಿ ಕೆ ಸಿ ಅವರು ಖರೀದಿ ಮಾಡ್ತಾರೆ ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವರು ನೋಡ್ರಿ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವರಿಗೆ ನೇರವಾಗಿ ವಿಧಾನಸೌಧದಲ್ಲಿ ಕುಂದ್ರಕ್ಕೆ ಒಂದ್ ಸಾರಿ ಅದು ಜನ ಈ ರಾಜ್ಯ ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಯಡಿಯೂರಪ್ಪನವ್ರು ಬಂದ್ರು ಹಿಂಬಾಗಿಲಿಂತ ಸಮ್ಮಿಶ್ರ ಸರ್ಕಾರ ಅಲಯಸ್ಸು ಮುಖಾಂತರನೇ ಬಂದರು ಕಳೆದ ಸರಿ ಸರ್ಕಾರ ಮಾಡಿದಾಗ ಮುಖ್ಯಮಂತ್ರಿ ಆದಾಗ ಏನು ಮಾಡಿದ್ರು ಕಾಂಗ್ರೆಸ್ ಶಾಸಕರನ್ನು ಖರೀದಿ ಮಾಡಿ ಖರೀದಿ ಮಾಡಿದ್ದೀವಿ ರಾಜ್ಯದ ಜನತೆಗೆ ಗೊತ್ತಿಲ್ಲ ಖರೀದಿ ಮಾಡಿ ಸರ್ಕಾರ ಮಾಡ್ಕೋದು ಅದು ನಿಶ್ಚಿಳ ಬಹುಮತದಿಂದ ಅಲ್ಲ ಅಲ್ಲ ಇದು ಜನರಿಗೆ ಗೊತ್ತಿದೆ ಅವರು ಅಧಿಕಾರ ಯಾವತ್ತೂ ಬರೋಕ್ಕಾಗೋದಿಲ್ಲ ಈ ರಾಜ್ಯದಲ್ಲಿ ಅದು ಗೊತ್ತಾಗಿದೆ ಅವ್ರು ಏನಾದರೂ ಕುತಂತ್ರ ರಾಜಕಾರಣಿನೇ ಮಾಡಬೇಕು ತಂತ್ರ ಕುತಂತ್ರ ಇದನ್ನು ಹುಡ್ಕೊಂಡೇ ಬಂದಿದ್ದಾರೆ ಅವರು ಇವತ್ತು ಅದೇ ತಂತ್ರವನ್ನು ಹುಡ್ತಾ ಇದ್ದಾರೆ ನಾವು ಮರಕ್ಕೆ ಸರ್ಕಾರ ಬೆಳೆ ಅನ್ನೋದು ಅಲ್ಲಿ ಯಾರನ್ನೋ ಎತ್ತಿ ಕಟ್ಟೋದು ಅಲ್ಲಿ ಸರ್ಕಾರ ಬೆಳೆಸೋದಕ್ಕೆ ಇವರೇ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಬಹಳ ಸ್ಪಷ್ಟವಾದಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಈಗ ನೋಡ್ತಿದ್ರಿ ಇಡಿ ದಾಳಿ ಸಿ ಬಿ ಸಿ ಬಿ ಐ ದಾಳಿ ಇವೆಲ್ಲ ಯಾಕೆ ಆಗ್ತಾ ಇದಾವೆ ಇದು ಹೆದರಿಕೆ ನಮ್ಮ ಶಾಸಕರಿಗೆ ಎದುರಿಸೋದು ನೀವು ಬಿ ಜೆ ಪಿಗೆ ಬರಲಿಲ್ಲ ಅಂದ್ರೆ ನೀವು ನಾವು ನಿಮ್ಮನ್ನ ಇ ಡಿ ದಾಳಿ ಮಾಡ್ತೀವಿ ಸಿ ಬಿ ಐ ದಾಳಿ ಮಾಡ್ತೀವಿ ಇದೆಲ್ಲ ಶಾಸಕರಿಗೂ ಭಯ ಇದೆ ನಾನು ಹಿಡ್ಕೊಂಡೇ ಇದೆ ಆದ್ರೆ ನನಗೇನು ಬೇಕಾದ್ರೆ ಕಿತ್ಕೊಳ್ಳೋರು ಡಿ ಅರ ಮಾಡಲಿ ಐ ಬಿ ಏರ ಮಾಡಲಿ ನಾನು ಅದಕ್ಕೆ ಸಲ್ ಆಗ್ತಾವ ಮಾಡೇ ಮಾಡ್ತಾರವ್ರು ಈ ಎಲ್ಲಾರ್ಕೆ ಹೆದರಿಕೆ ಐವತ್ತೈದು ಜಾ ಶಾಸಕರನ್ನ ಪಟ್ಟಿ ಅವರು ಬಿ ಜೆ ಪಿಯವರು ಆಲ್ರೆಡಿ ಹಾಂ ಐವತ್ತೈದು ಜನ ಶಾಸಕರು ಪಟ್ಟಿ ಮಾಡಿದ್ದಾರೆ ಅವ್ರಿಗೆ ಸಿ ಬಿ ಐ ಹೆದರಿಕೆ ಹಾಕೋದು ಅವ್ರ ಮನೆಗೂ ಕಳಿಸ್ಯಾರ ಈಗಾಗಲೇ ಏಜೆಂಟ್ಗಳನ್ನ ಬಿ ಜೆ ಪಿ ಏಜೆಂಟ್ರನ್ನ ಕಳಿಸಿ ಅವ್ರಿಗೆ ಹೆದರಿಕೆ ಹಾಕ್ಯಾರ ನೀವು ನಮ್ಮ ಪಕ್ಷಕ್ಕೆ ಬರಲಿಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಇಡಿ ದಾಳಿ ಮಾಡಿಸ್ತೀವಿ ಸಿ ಬಿ ಐ ದಾಳಿ ಮಾಡಿಸ್ತೀವಿ ನಿಮ್ಮ ಅಕ್ರಮ ಆಸ್ತಿ ಆಸ್ತಿ ಇದಾವೋ ಅವು ಅದಾವೆ ಅಂತ ಹೇಳಿ ಹೆದರ್ಸ್ತಾ ಅಲ್ಲ ಅದಕ್ಕೆ ನಾ ಬಗ್ಗೋದಿಲ್ಲ ಜಗ್ಗೋದಿಲ್ಲ ನಾನು ಏನು ಇದ್ರೆ ಇರ್ಬೋದು ಇರ್ಬೋದು ಅದಕ್ಕೆ ನನಗೆ ಅದಕ್ಕೆ ಭಯ ಪಟ್ಟಿಲ್ಲ ಅವ್ರು ಮಾಡ್ತಾ ಇದ್ದಾರೆ ನೀವು ನೋಡ್ತಾ ಇದ್ರಿ ಈಗ ನಮ್ಮ ಮೊನ್ನೆ ಬಳ್ಳಾರಿ ನಮ್ಮ ಶಾಸಕರ ಮೇಲೆ ಮಾಡಿದ್ರು ಭರತ್ ರೆಡ್ಡಿ ಮೇಲೆ ಮಾಡಿದ್ರು ನಮ್ಮ ತುಕಾರ ಮೇಲೆ ಮಾಡಿದ್ರು ಇವೆಲ್ಲ ಮಾಡ್ತಾ ನಮ್ಮ ಇವ್ರ ಮೇಲೆ ಯಾರು ನಮ್ಮ ನಾಗೇಂದ್ರ ಅವ್ರ ಮೇಲೆ